ಅರೆ ಅಲ್ಲ, ನನ್ನ ನಿನ್ನ ಆಟಕ್ಕ ನಿಮ್ಮ ಮಾತಿ ಅಡ್ಡಾಗಿದ್ಲ. ಆ ದೇವ್ರ ಪುಣ್ಯದಿಂದ ಕೆಲವುಗಳೇನು ನಮ್ಮಿಬ್ಬರದು ಹಾದಿ ಭಾಳ ಸುಲಭ ಆತ. ಮತ್ತೆ ಜಲ್ದಿ ಬಂದ್ಬಿಡ್ಲಾ? ಏನೋ ಬರಂಗಿಲ್ಲ ನೋಡ ಹೇಳ್ತ, ಮತ್ ನಾನು ಬರ್ತೇನೆ ಅಲ್ಲೇ ಇಲ್ಲೇ ಹಿಂದ್ ಬಾಯಿ ಪಡ್ದಾಗ ಪಟ್ನ ಬಾ.
ಏಯ್, ಯಾರ ಜೋಡಿ ಮಾತಾಡತ್ತೀರಿ?
ಸರ್ ಫ್ರೆಂಡ್ ಸರ್ ಫ್ರೆಂಡ್ ಜೊತೆ ಮಾತಾಡತ್ತೀನಿ
ಫ್ರೆಂಡ್ ಇವ್ರು ಪಾರ್ವತ್ ಹೆಸರತ್ಲೆ
ಸರ್. ಹಂಗೆ ಮಾತಾಡತ್ತಾರ ಸರ್. ಹೇಳಿ
ಆ ಪ್ರಭು ನಾವು ಈ ಪಾರುನ್ ಹತ್ತಿ ಮಿಸ್ಸಿಂಗ್ ಆಗ್ಯಾಳ ಮಗನ, ನಿನ್ ಮ್ಯಾಲ ಕಂಪ್ಲೇಂಟ್ ಕೊಟ್ಟಾರ ಅವ್ರ.
ಸರ್. ಅವ್ರಿಗೆ ನನಗೆ ಏನ್ ಸಂಬಂಧ ಸರ್?
ಸ್ಟೇಷನ್ ಕೋರ್ಟ್ ಬೆಂಡ್ ಎತ್ತರ ಮಗನ ನೀ ಅಂದಾಗ ಬಾಯ್ ಬಿಡಂಕಂತಿ.
ಸರ್ ಇದಕ್ಕೂ ಅದಕ್ಕೂ ನನಗೇನ್ ಸಂಬಂಧ ಸರ್? ಬೇಕಾದವ್ರಿಗೆ ನನ್ ಮ್ಯಾಗ ಕಂಪೇರ್ ಕೊಡ್ತಾರೆ, ನಾ ಏನ್ ಮಾಡಿ ಸರ್ ಅಂತದ.
ಹಗಲೆಲ್ಲ ಪಟ್ಟಿ ಅಂಗಡಿ ಮುಂದೆ ನಿಂದ್ರದು ಮಾತಾಡುದು ಬಾಳ ಸಲಿಗೈತೈತಿ ನಿಂದ.
ಸರ್ ಪಟ್ಟಿ ಅಂಗಡಿ ಮುಂದೆ ಬಂದ್ ನಿಲ್ತಾರ ಅಂತೀರಿ ಸರ್. ಮತ್ತೆ ಪಟ್ಟಿ ಅಂಗಡಿ ತಂದ್ರೆ ಹೋಗಬೇಕಲ್ಲ ನಾವು ಮೊದಲ ವಿಮಾನ ತನ ಐದು ಮಿನಿಟ್ಕೊಮ್ಮೆ, ಮತ್ತೆ ಅಲ್ಲಿ ನಾವು ವಿಮಾನ ತಗೊಳಕ್ ಹೋಗ್ತೀವಿ, ಅದಕ್ಕೇನ್ ಸಂಬಂಧ ಐತಿ ಸರ್?
ಏಯ್ ಬೋಸಡಿ ಮಗನ, ನಿನಗೆ ಇಮಲ್ ಬೇಕಾದ್ರ ಸರಿಯಾಗಿ ಅಂಗಡಿ ಹೋಗಿ ಇಮಲ್ ತನ್ನದು. ಅಕ್ಕಿ ಜೋಡಿ ಏನ್ ನಿನ್ ಫೋನ್ ಯಾಕ ಸಲಿಗೆ? ಏಯ್ ಬೋಸಡಿಕೆ, ಮಧ್ಯಾಹ್ನದಾಗ ಒಂದಕ್ಕೆ ಅಂಗಡಿ ಬಂದ್ ಮಾಡ್ರಿ ನಾಲ್ಕರ ತನ ಎಲ್ಲಿ ತಿರ್ಗಾಡಕ್ ಹೋಗ್ತೀರಿ ನೀವು? ಪಲ್ಸರ್ ಗಾಡಿ ಮೇಲೆ ತಿರ್ಗಾಡಕ್ ಹೋಗಿರತ್ತ. ಎಲ್ಲಿ ಹೋಗ್ತೀರಿ? ಏನ್ ನಡತ್ ನಿಮ್ದೆಲ್ಲ ಇದ?
ಸರ್ ಸರ ನೋಡ್ರಿ, ನಾವು ಕಾಯಂ ವಿಮಾನ ತರಕ್ ಹೋಗ್ತೀವ್ರಲ್ಲ, ಹಿಂಗಾಗಿ ಸ್ವಲ್ಪ ನಾವು ಪರಿಚಯ ಇದ್ದೀವಿ. ಹಂಗೆ ಅಂದ್ಬಿಟ್ಟ ಅವ್ರ ಏನೋ ಸಾಂತಿ ತರಬೇಕಂದ್ರ ಅಂಗಡಿಯಾಗಿಂದ, ಅದಕ್ಕೆ ನಾ ಗಾಡಿ ಮೇಲೆ ಕುಂಸ್ಕೊಂಡ್ ಹೋಗೀನಿ ಸರ್. ನೀವು ಅದ್ರ ನೋಡಿ ತಪ್ಪು ತಿಳ್ಕೊಂಡ್ರೆ ನಾ ಏನ್ ಮಾಡಕ್ ಬರ್ಬೇಕು ಸರ್? ಒಬ್ರು ಪರಿಚಯ ಆದ್ರ ಅವ್ರ ಗಾಡಿ ಮೇಲೆ ಕರ್ಕೊಂಡ್ ಹೋದ್ರು. ಈ ಜನ ನೂರೆಂಟ್ ಮಂದಿ ನೂರಾ ತರ ಹೇಳ್ತಾರ ಸರ್. ಅವ್ರದೆಲ್ಲ ಕೇಳಿ ನೀವು ಹಿಂಗ ನನಗ್ ಮಾಡ್ಬಾರ್ದು ಸರ್ ನೀವು.
ಏಯ್, ಮತ್ತೊಬ್ರ ನೆಂಟ್ರನ್ನ ಗಾಡಿ ಮೇಲೆ ಕುಂಡಿಸ್ಕೊಂಡು ಹೋಗಕ್ ನಾಚಿಕೆ ಬರೋದಿಲ್ಲ? ನಿಮ್ಮಂತ ಕಾಮುಕರು ಇರುವುದರಿಂದ ನಮ್ಮ ಕರ್ನಾಟಕದಾಗ ಮೂಲೆ ಮೂಲೆಯಾಗನು ಕ್ರೈಮ್ಗಳು ಹೆಚ್ಚಾಗಕತ್ತಾವ. ಮೊನ್ನೆ ಬೆಂಗಳೂರಾಗ ಒಂದ್ ನಾಯಿ ಸಹಿತ ಬಿಟ್ಟಲ್ಲ, ಹಲ್ಕಟ್ ಸೊಳೆ ಮಕ್ಕಳು ನಾಯಿ ಬಾಯಾಗ ಅರಿಬಿ ತುಂಬಿ ಕೈಯ ಕಾಲ ಕಟ್ಟಿ ರೇಪ್ ಮಾಡ್ಯಾರ. ಅಂತ ಮಂದಿ ಹೋಯ್ತು ನಮ್ ಕರ್ನಾಟಕದಾಗ ಕೊತ್ ಸೊಳೆ ಮಕ್ಕಳ.
ಸರ್ ಬಾಯ್ ಐತಿ ಹೇಳಿ ಆ ಥರ ಮಾತಾಡಬೇಡ್ರಿ. ನಾ ಅಂತ ಹುಡುಗಲ್ರಿ, ನೀವು ನನ್ನ ತಪ್ಪು ತಿಳ್ಕೊಂಡ್ರಿ ಸರ್. ನೀವು ನನ್ನ ಅರೆಸ್ಟ್ ಮಾಡ್ಬೇಕಂದ್ರ ಅರೆಸ್ಟ್ ವಾರೆಂಟ್ ತಗೊಂಡ್ ಬರ್ಬೇಕ. ನಮಗೂ ಎಲ್ಲ ಕಾನೂನು ಗೊತ್ತೈತಿ ಸರ್. ಒಬ್ರು ವಕೀಲ್ ನಟ ಮಾತಾಡ್ತಾನ್ರಿ ನಮ್ ಜೊತೆ.
ಹ್ಮ್, ಅರೆಸ್ಟ್ ವಾರೆಂಟ್ ಬೇಕ ನಿನಗ? ಪುರ ಸಮೇತ ಬಂದ್ ನನಗೇನ್ ಮಾಡ್ಬೇಕು ಅನ್ನೋದು ಗೊತ್ತೈತಿ.
ದೋಸ್ತ, ನಿನ್ನ ದೋಸ್ತಿ ಮಾಡಿ ಕಿಸಿಂದ ಏನತ್ಲ ಪೊಲೀಸರೆಲ್ಲ ನಾನಂತೂ ಹುಡ್ಕ್ಯಾಡಂಗ್ ಬರಂಗ್ ಮಾಡಿದ್ರು. ಭಾಳ ಕೆಟ್ಟ ಅನ್ಸಿತ್ತು ದೋಸ್ತ. ಏನು ಮಾಡಿರ್ತೇವೆ ನೀ?
ಏ ಇಟ್ಟಿಕಲ್ಲ ಅಂತಾರನೆ ಅವ್ರು ನೋಡ್ಲಿ, ಪೊಲೀಸರ ಹೆಂಗ್ ಗೊತ್ತೈತೇನೆ, ಅಂಜಿರ ಅಂದಿಸ್ತಾರ ಏನ. ಅವ್ರ ತಕ ಏನ್ ಸಾಕ್ಷಿ ಐತಿ ನಾನು ಇದಾಕ್ ಬಂದಾರ ಅವ್ರು. ಬಂದ ಡೈರೆಕ್ಟ್ ನಾನು ಎದಿ ಮೇಲೆ ಹಂಗಿ ಹಿಡಿದ್ರ ಬಾಲ್ ಕಸ್ಕೊಂಡ್ರ ಆ ನಾನ ಕೇಸ್ ಹಾಕ್ಬೋದು ಅವ್ರ ಮ್ಯಾಲ, ಯಾಕಂದ್ರ ಮಾನಸಿಕವಾಗಿ ಹಿಂಸೆ ಮಾಡ್ಯಾರ ಅಂತೇಳಿ. ಅರ್ಥ ಆತಲ್ಲ? ಅವೆಲ್ಲ ಕಾನೂನು ಗೊತ್ತಿರ್ಬೇಕ. ನೀ ಎದಕ್ ಅಂಜತ್ತಿದೀನಿ ಅದಲ್ಲೇ?
ನೋಡಪ್ಪ, ನೀ ಅದೇ ಅದೇ ಅಂತೇಳಿ ಪೊಲೀಸ್ ಸ್ಟೇಷನ್ದಾಗ ಬೂಟ್ ಗಾಡ್ಲಿ ಒತ್ತ ಮಾಡ್ಬೇಡ.
ಅಲ್ಲೋ, ನಾನ್ ದೋಸ್ತಿ ಮಾಡಿದ್ವಿ ವಾದ್ರ ನಾ ಕೊದಿತಾರ, ಅದಕ್ಕೂ ಸಜ್ಜ ಇರ್ಬೇಕು. ನೀ ಅಂತ ದೋಸ್ತ ಈಗ ಅಂಜಿ ತಗೋತಾರ ನಗಾತದಿ.
ಹಲೋ ದೋಸ್ತ, ಆ ಪಾರುಗಳಾತ್ ಬೇರೆ ಮಿಸ್ಸಿಂಗ್ ಆಗ್ಯಾಳತ್ತ, ನೀ ಮೊದ್ಲ ಕ್ಯಾಟ್ ಓಡಾಳ ಅಂತದ್ರ ಹುಮ್ ಸುಳಿ ಮಗ ಬೇರೆ ಕರನ್ ನೀ ಏನಾರು ಮಾಡಿದ್ಯಾನ ಮತ್ತಕೇನ?
ಏ ಹಡ್ಸಿ ಮಗನ, ಅವ್ರ ಆತಿ ಮಿಸ್ ಆದ್ರ ನನಗೇನ್ ಸಂಬಂಧ? ನನಗ ಪಾರೋಗ ಅಟ್ಟ ಐತಿ, ಅವ್ರ ಅತ್ತಿದ್ ನನ್ಗೇನ್ ಗೊತ್ತು? ಎಲ್ಲಾರು ಪಾನ ಮನೆಗೆ ಹೋಗಿರ್ಬೇಕಲ್ಲ. ಅದನ್ ಬಿಡ, ನೀ ಮೊದಲ ಅಂದ್ಬರ್ಕ ದರಲ್ಲ ಹೋಗಿ ನಾನ ಅವ್ರನಾಗ ಎಸ್ಕೇಪ್ ಆಗೈತೆ ಹೇರಿ ಹೇಳವನಿ ಅಂತ ಹಾಪದೀನಿ. ಎಟ್ರ ಅನ್ಸ್ತು ನಿನ್ ಕಾನೂನು ಗೊತ್ತೈತಲ್ಲ, ಒಬ್ರನ್ನ ಯಾರು ಅಟ್ಟ ಈಜಿ ಅರೆಸ್ಟ್ ಬರಕ್ ಆಗಲ್ಲ. ಅಂಜಿಸ್ತಾರ ಅವ್ರ ಹಂಗ ಬಾಯಿ ಬಿಡ್ಸಕ್ ಅವ್ರು ಟ್ರೈ ಮಾಡ್ತಿರ್ತಾರೆ. ನಾವೇನು ಮಾಡ್ಯಲ್ಲ, ಯಾಕೆ ಬಾಯ್ ಬಿಡೋನು? ಅವ್ರ ನನ್ ಮೇಲೆ ಇದನ್ನ ಹೆಂಗ್ ಹೇಳಿದ್ರೆ ಅವ್ರಿಗೆ ಬಾಳ ಬೇಜಾರಾತ.
ಅಲ್ಲೋ ನೀ ಮಾಡಿದ ಕೆಲ್ಸಕ್ಕ ನಿನಗ ಹಾರ ಹಾಕಿ ಸನ್ಮಾನ ಬೇರೆ ಮಾಡ್ತಾರ. ಅಲ್ಲೋ ಆ ಪಟ್ಟಿ ಅಂಗಡಿಗೆ ಎಮ್ಮಲ್ ತಿಂತ ತಿಳ್ಕಿಸಿಂದ ಏನತ್ಲ ಆ ಪಾರಿನ ಎಬ್ಬಿಸ್ಬಿಟ್ಟಪ್ಪ. ನೀ ಮಣ್ಣು ತಿನ್ನು ಕೆಲಸ ಮಾಡಿದಿ ಮತ್ತ ಬೂಟ್ಗಾಲೇ ಹೋದಂತ ಸುಮ್ ಇಡ್ತಾರ ನಿನಗ. ಈಗ ಸುಮ್ ಬಿಟ್ಟು ಹೋಗ್ಯಾರ, ಅದ ಚಲೋ ಐತ್ ಮಾರ. ನಿನ್ ದೋಸ್ತಿ ಎದಕ್ ಮಾಡಿ ಅನ್ನೋದು ಅನ್ಸ್ಬಿಡ್ತೀವಿ. ನಿನ್ ದೋಸ್ತಿನ ಬೇಕಾಗಿಲ್ಲ, ಹೋಗ ಹೋಗ್ ಮಾರ ಹೋಗ್.
ಏ ನಿನ್ ದೋಸ್ತಿ ಆಗ್ಬೇಕಾಯ್ತವ ನೋಡಿ, ನನಗೆಲ್ಲ ನೋಡಿದೆ ನಿಮ್ಮಂತವ್ರ ಬಾ ಮಂದಿ ಬರ್ತಾರೆ ನೋಡಿ ನಾನು.
ಆಯ್ತಾ ನಡಿ ಮಾರ.
ಅಲ್ಲ ಧೈರ್ಯ ಇರ್ಲಿಕ್ಕೆ ಎದಕ್ ದೋಸ್ತಿ ಮಾಡ್ತೀರಿ? ಹ್ಮ್ ಆದ್ರ ಮೆಚ್ಬೇಕ, ಪಾರು ಎಷ್ಟ್ ಧೈರ್ಯ ಐತಿ ಹಾಕೋಬೇಕಂತ ಜೊತೆಗಿದ್ರ ನಿಮ್ಮಂತವ್ರ ಹತ್ತು ಮಂದಿನ ಖರೀದಿ ಮಾಡ್ತಾನೋ, ದುಡ್ಡು ಓದಿದ್ರೆ ಬೇಕಾ ಸಿಗ್ತೈತಿ. ಹೋಗ ಹೋಗ ನಡಿ.
ಯಾತ್ರಿ ಸರ, ನಮ್ಮ ಅವ್ವ ಕಳ್ಕೊಂಡ್ ನಾಲ್ಕು ದಿವಸ ಆತ್ರಿ. ನೀವು ಏನು ಇನ್ನ ಏನು ವಿಚಾರ ಮಾಡುವರಿ? ನಾನು ನಿಮ್ಮ ಹಾದಿ ಕಾಯಕತ್ತೀವ, ನೋಡಿ ನೋಡಿ ನೀವು ಬರೋರಿ, ಅದಕ್ಕೆ ನಾನು ನಿಮ್ಮ ಕಡೆ ಬರ್ಬೇಕಾತು.
ಪ್ರಭು ಅವ್ರ, ನಾವು ಸರಿಯಾಗಿ ಎಲ್ಲಾ ತನಿಖೆ ನಡೆಸಿದೀವ್ರಿ. ಮತ್ತ ಇದ ಕೇಸ ಯಾವುದೋ ಒಂದು ಸ್ವಲ್ಪ ಬೇರೆ ರೂಟಿಗೆ ಹೊಂಟದ.
ಸರ ಬ್ಯಾರೆ ರೂಟ್ ರೀ? ಏನ್ರಿ ಸರ್ ಅಂತ ಬ್ಯಾರೆ ರೂಟ್ ರೀ?
ಪ್ರಭು ಅವರ, ನಿಮ್ ಹೆಂಡತಿ ಬಗ್ಗೆ ಬೇರೆ ಬೇರೆ ಕೇಳೋದಾಗೈತ್ರಿ, ಅದ್ರ ಬಗ್ಗೆ ಏನೇ ಐಡಿಯಾ ಐತೇನ್ರಿ ನಿಮ್ಗೆ?
ನನ್ನ ಹೆಂಡತಿ ಬಗ್ಗೆ ರೀ?
ಹಾ
ಆಕೇನ್ರಿ ಸರ ಮಾಯಾಕ್ರಿ, ಮನಿ ಆತು ಅಂಗಡಿ ಆತು ಇಟ್ಟು ಬಿಟ್ರೆ ಆಕಿ ಏನು ಗೊತ್ತಿಲ್ರಿ ಸರ.
ಪ್ರಭು ಅವರ, ಕುದುರೆ ನೆಲಿ ಹೆಣ್ಣಿನ ನೆಲಿ ಮತ್ತ ನೀರಿನ ನೆಲಿ ಯಾರಿಗ್ ತಿಳಿದಿಲ್ರಿ. ಒಂದ್ ಸ್ವಲ್ಪ ನೀವು ಗಮನ ಇಡ್ಬೇಕಾಕತ್ ನೋಡ್ರಿ.
ಇಲ್ರಿ ಸರ, ಹಿಂಗೆಲ್ಲ ಅನ್ಬ್ಯಾಡ್ರಿ, ನಾನು ಹೆಂಡತಿ ಬದ್ದಲ್ಲ, ಆಕಿ ಹಂಗಿಲ್ಲ
ಪ್ರಭು ಅವರೇ, ನಾವು ಪ್ರೂಫ್ ಇಲ್ದ ಏನು ಮಾತಾಡಕ್ ಬರಂಗಿಲ್ರಿ. ತಗೋರಿ, ಈ ನಿಮ್ ಹೆಂಡತಿ ಕಾಲ್ ರೆಕಾರ್ಡ್ ಡೀಟೇಲ್ಸ್ ಎಲ್ಲ ಇದ್ರೊಳಗ ಐತಿ ನೋಡ್ರಿ. ಒಂದೇ ದಿನದಾಗ ಎಷ್ಟ್ ನಂಬರ್ ಒಂದೇ ಫೋನ್ಲೆ ಬಂದಾವ್ ನೋಡ್ರಿ. ಆ ಬಾಲ್ಯನ ಮಗನ ಕುತ್ತಂತ್ರಿ ಅದ.
ಸರ. ನನ್ನ ಹೆಂಡತಿ ಈ ರೀತಿ ಮೋಸ ಮಾಡ್ತಾಳ ಅನ್ಕೊಂಡಿದ್ದಿಲ್ರಿ ಸರ. ಆಕಿ ಸಲುವಾಗಿ ಏನೆಲ್ಲ ಮಾಡೀನ್ರಿ ನಾ, ನನ್ನ ಜೀವನಾನ ಮುಡುಪಾಗಿ ಇಟ್ಟಿದ್ನಿ. ಅಟ್ಟೆಲ್ಲ ಅಟ್ಟಿಲ್ದ ಹೇಳಿಲ್ರಿ ಹಿರಿಯಾರ, ಬೆಳಗಿರೋದೆಲ್ಲ ಹಾಲಲ್ಲ ತೇಕಿಸಿಂದ ಭಾಳ ಮೋಸ ಆದನ್ರಿ ಸರ್, ನಾ ಭಾಳ ಮೋಸ.
ಕಂಟ್ರೋಲ್ your self ಪ್ರಭು ರೇ, ಸಮಾಧಾನ ಮಾಡ್ಕೊಳ್ಳಿ. <laughs> ಯಾರ ಮನಸ್ಸಿನ್ಯಾಗ ಹೆಂಗಿರ್ತೈತೋ ಹೇಳಕ್ ಆಗುದಿಲ್ಲ. ಮತ್ತ ನಮ್ಮ ಸುತ್ತಮುತ್ತ ಜನ ಒಳ್ಳೆಯವರು ಇರ್ತಾರು, ಕೆಟ್ಟವ್ರು ಇರ್ತಾರು. ಅವ್ರ ನಂಬುದು ಅದು ಸ್ವಲ್ಪ ಕಠಿಣ ಐತಿ. ಸಮಾಧಾನ ಮಾಡ್ಕೊಳ್ಳಿ.
ಹೌದ್ರಿ ಸರ, ನಮ್ಮ ತಾಯಿನೂ ನನಗೆ ಭಾಳ ಸಲ ಹೇಳಿದ್ರಿ, ಕೈಯಾಗ ಕಡ್ಡಿ ಕೊಟ್ಟು ಹೇಳ್ರಿ, ನಿನ್ ಹೆಂಡತಿ ಯಾಕೋ ಹಾದಿ ತಪ್ಪಾಕತ್ತೇಳು, ಸ್ವಲ್ಪ ಹುಷಾರ್ಲೆ ಇರಪ್ಪ ಅಂತ ಅಂದಿಡ್ರಿ ಸರ. ನಾನ ಆಕಿ ಮಾತು ನಂಬಲಿಲ್ರಿ ಸರ. ಸರ ಇದನ್ನೆಲ್ಲ ನೋಡ್ಬೇಕಾರ ನನಗೂ ಆ ಬಾಲ್ಯನ್ ಮ್ಯಾಗ ಡೌಟ್ ಬಿಡದಿದ್ರಿ ಸರ. ಹೆಂಗಾರ ಮಾಡಿ ಸರ, ಹೆಂಗಾರ ಎನ್ಕ್ವೈರಿ ಮಾಡ್ಕೇಸಿ ನಮ್ಮ ತಾಯಿನ ನನಗೆ ಹುಡುಕಿ ಕೊಡ್ರಿ ಸರ್, ಪ್ಲೀಸ್ ಸರ್.
ಆ ಬಾಲ್ಯ ಮಗ ಓಪನ್ ಚಾಲೆಂಜ್ ಮಾಡಿದ್ದ, ನಿಮ್ದೇನ್ ಪ್ರೂಫ್ ಇದ್ರೆ ತಗೊಂಬರ್ರಿ ಅಂತೇಳಿ. ಈ ಪ್ರೂಫ್ ಇಟ್ಕೊಂಡೆ ಇನ್ನು ಮ್ಯಾಲ ಅವನ ಆಟ ಆಡಿಸ್ತೀನಿ.
ಪಾರ್ವತಿ, ನಿನ್ನ ಮ್ಯಾಗ ಯಾಟ ನಂಬಿಕೆ ಇಟ್ಕೊಂಡಿದ್ನ್ಯಾ, ನೀ ಈ ರೀತಿ ಮೋಸ ಮಾಡ್ತೀಯ ಅಂತ ಅನ್ಕೊಂಡಿದ್ದಿದ್ದಿಲ್ಲ. ನಮ್ಮ ಅವನು ಎರಡು ಸಲ ಹೇಳಿಲ್ಲ ನನಗೆ, ಆಕಿನ ಒಟ್ಟ ನಂಬಲಿಲ್ಲ. ನಿನ್ನ ಮ್ಯಾಗ ನಂಬಿಕೆ ಇಟ್ನಿ, ಆದ್ರೆ ನೀ ಈ ರೀತಿ ಮೋಸ ಮಾಡ್ತೀಯ ಅಂತ ಒಟ್ಟ ಅನ್ಕೊಂಡಿದ್ದಿದ್ದಿಲ್ಲ. ಈಗ ನಾ ಮನಿಗೆ ಬಂದು ನಿನ್ನ ಮಾರ್ಯಾರ ಹೆಂಗ ನೋಡ್ಲಿಲ್ಲ, ಕೆಟ್ಟ ಅಸಹ್ಯ ಅನ್ಸಾತೈತಿ ನನ್ ನನಗ. ಹಿಂಗ ಮಾಡಬಾರ್ದಾಗಿತ್ತು ನೀ.
ಬಾಲು ಫೋನ್ ಹಚ್ಚಿ ಎಷ್ಟೊತ್ತಾಯ್ತ, ಇನ್ನ ಬರಾವಲ್ಲ. ನನಗರೆ ಇವನ್ ಮಾರಿನ್ ಯಾವಾಗ ನೋಡಿನಿ ಅನ್ಸಾತೈತಿ. ಯಾವಾಗ ಬರ್ತಾನ ಏನ? ಏ ಏ ಯಾರು ನೀವು?
ನಾನಾ ಅದನ್ನ ಇಟ್ಟಾಕ ಎದೆ ಹೊಡ್ಕೊಂಡ್ ಸಾಯತಿದೆ ಅಂಜಿ.
ಅಯ್ಯೋ ನೀನಾ ಇದ್ನಾಕ್ ಸುತ್ಕೊಂಡ್ ಬಂದಿ ಹೆಂಗಸರ್ಗಪ್ಲೆ?
ಹಾ, ಏಯ್ ಯಾಕ್ ಮಾರಿ ಮುಚ್ಕೊಂಡ್ ಬರ್ತೀಯ ಅಂದ್ರ ಈಸ್ತ ನಾನೇನು ಹೊರಗ್ ಬಂದ ಸಿಕ್ತಿದ್ದಿ, ಈಗ ಮನಿಗೆ ಬನಾತಿದಪ್ಪ. ಅಲ್ಲ, ಯಾರ ನಾಲ್ಕ್ ಮಂದಿ ನೂರ ಅಂದ್ರ ನನ್ನ ಗತಿ ಏನ? ಅದಕ್ಕ ನಾನು ಮಾರಿ ಮುಚ್ಕೊಂಡ್ ಬಂದೆ ಅನ್ಸ್ಕೋತ.
ಅಯ್ಯೋ ಇಷ್ಟೇನಾ? ನಾ ಏನೇನ ಅನ್ಕೊಂಡಿದ್ನಲ್ಲ, ನೀ ಯಾಕ್ ಅನ್ಸ್ತಿ? ಈಸ್ ದಿನ ನಮ್ಮ ಅತ್ತಿ ಬೆನ್ನಿಗ್ ಬಿದ್ದಿದ್ಲ, ಎಲ್ ಹೋಗ್ಕಾಳು ಎಲ್ ಬರ್ತಾಳ ಅಂತ. ಈಗ ನಮ್ಮ ಅತ್ತಿನೇ ಇಲ್ಲ. ನನ್ಗ್ಯಾರ್ ಹೇಳೋರು? ನಾನ ರಾಣಿ ನೀನ ರಾಜ, ಅದಕ್ಕ ನನ್ನ ಅರಮನೆಗೆ ಕರ್ಸ್ಕೊಂಡಿನಿ ನಿನ್ನ.
ಅಲ್ಲ, ನೀ ಎಲ್ಲ ಇಷ್ಟು ಧೈರ್ಯದಿಂದ ಮಾತಾಡತ್ತಿದಿ, ನೀನ ರಾಜ ನಾನ ರಾಣಿ ಅಂತೇಳಿ. ಆದ್ರ ನನ್ ಸಂಕಟ ನನಗ್ ಗೊತ್ತ. ಅಲ್ಲ, ಇವತ್ತ ಪೊಲೀಸರು ಬಂದ್ರ ನಿನಗ ನನಗ ಏನ್ ಸಂಬಂಧ ಕೇರ? ನಾ ಏನೂ ಇಲ್ರಿ, ಹಂಗ ದೋಸ್ತಿ ಐತೈತಿ ಏನಿ. ಏ ನಾ ಅಲ್ಲಿ ವಿಮಾನ ತರಕ್ ಬಂದಾಗ ಇಲ್ಲಿ ಪಟ್ಟಿ ಅಂಗಡಿ ಮುಂದೆ ಇಬ್ರು ಕೂತಿರ್ತಾರ ಗೊತ್ತೇನ? ಆ ಮಂಗ್ಯಾನ ಮಕ್ಕಳು ಬರೀ ಇದ ತಗದ, ಯಾರ್ ಎಲ್ಲಿ ಹೋಕಾರು ಯಾರ್ ಹೊಟ್ಟೋತಿಗೆ ಬರ್ತಾರೋ ಇವ್ರಿಗೆ ಮಾಡಾಕ ಅಂತೂ ತಗದಿಲ್ಲ. ಮಾನ್ಯ ಏನ್ ಮಾಡ್ಯಾರ ಗೊತ್ತೇನ? ಇಬ್ರು ಹೋಗಿ ಆ ಪೊಲೀಸರ ಮುಂದ ಎಲ್ಲ ಹೇಳ್ಬಿಟ್ಟಾರ. ಆ ಸುನ್ಯಾಗ ಹೋಗಿ ಶಿಕ್ಷಾರು, ಸುನ್ಯಾಗ ಅವ್ರ ಅಂಜಿಕೆ ಹಾಕಾರ ಅಂಜಿಕೆ ಹಾಕಾನ ಎಲ್ಲಾ ಹೇಳ್ಬಿಟ್ಟಾನ. ನಂದ ನಿಂದ ವಿಷಯ ಗೊತ್ತಾಗ್ಬಿಟ್ಟೈತಿ.
ಏನು ನಂದು ನಿಂದು ವಿಷಯ ಗೊತ್ತಾಗೈತಿ? ಪೊಲೀಸ್ರ ಏನಂದ್ರ ನೀನು ಒಪ್ಕೊಂಡ್ಬಿಟ್ಟೇನ್ ಪೊಲೀಸ್ರ ಮುಂದ?
ಏ ಹಂಗ ಒಪ್ಕೋತಾರು ಅವರು. ನನಗ ರಗಡ ಪೊಲೀಸ್ ಭಾಷೆ ಒಳಗ ತನಿಖೆ ಮಾಡಿದ್ರ ನನ್ನ ಕಡೆ ಬಾಯ್ ಬಿಡ್ಸಕ್ ಟ್ರೈ ಮಾಡ್ರಿ ಕರೆ, ಆದ್ರ ನಾ ಒಂಚೂರು ಬಾಯ್ ಬಿಡ್ಲಿಲ್ಲ. ಯಾಕಂದ್ರ ನಾವ್ ಒಂದ ಮಾತ್ ಕೇಳಿ, ನಿಮ್ಮ ಹತ್ರಕ್ ಏನ್ ಸಾಕ್ಷಿ ಐತಿ ಅಷ್ಟಿದ್ರೆ ನೀವು ಸಾಕ್ಷಿ ತಗೊಂಬರ್ರಿ, ನಾ ಬರ್ತೀನಿ ಅಂತ ಹೇಳಿ.
ಬರೋಬ್ಬರಿ ಹೇಳಿ ಅವ್ರಿಗೆ. ಯಾಕಂದ್ರ ಅವ್ರಿಗೆ ನಮ್ಮ ಅತ್ತಿ ಮಿಸ್ ಆಗಿದ್ದಕ್ಕ ನಾವ ಕಾರಣ ಅನ್ನಕ ಸಾಕ್ಷಿ ಸಿಗುದಿಲ್ಲ, ಅವ್ರ ನಮ್ಗೇನು ಮಾಡಕ್ಕೂ ಆಗುದಿಲ್ಲ. ನೋಡ, ಇದೆಲ್ಲ ಮಾತಾಡಿ ಸುಮ್ಮ ಟೈಮ್ ವೇಸ್ಟ್ ಮಾಡೋದ್ ಬೇಡ. ಯಾರು ಏನು ಮಾಡ್ಕೊಳಕ್ ಆಗಂಗಿಲ್ಲ. ಬಾ.
ಏ ನೋಡ, ನಿನ್ ಗಂಡ ಗಿಂಡ ಬಂದ್ಗಿದ್ದಾನು ಅಲ್ಲ, ನೀ ಏನು ಅಗದಿ ಮಹಾರಾಣಿಗತೆ ನಾನಾ ಕಡೆ ಕಸ ಗಂಡ ಮನಿ ಕರ್ಸಿದಿ, ಮಾತಾ ಬಂದ ದೊಡ್ಡ ಅದಂತ ಆಗ್ಬಾರ್ದ.
ಏ ಅವ ಬರಂಗಿಲ್ಲ, ಅವ ಪೊಲೀಸರಿಗೆ ಬೆಟ್ಟ ಆಗಕ್ ಹೋಗ್ಯಾನ. ಅವ ಏನ ಮಾತಾಡಿ ಬರಾಕ ಲೇಟ್ ಆಕೈತಿ, ಅಷ್ಟೊತ್ತಿಗೆ ನಮ್ ಕೆಲ್ಸ ಮುಗ್ಸನ್ ಬಾ.
ನೋಡ, ಅವಸರಕ್ಕೆ ಅಪಾಯ ಅಂತಾರ, ವಿಚಾರ ಮಾಡ.
ಏನಿಲ್ಲ. ಹ, ಛೀ ಕಳ್ಳ.
ಪಾರ್ವತಿ, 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 ತೆಗಿ ಬಾಗಲ. ಪಾರ್ವತಿ,
ಏ ಪಾರಿ, ಏನ್ ಮಾಡ್ದ ನಿನ್ನ ಗಂಡ?
ಅಯ್ಯೋ ನನ್ ಗಂಡ
ನಿನ್ನ ನಾವು ನಾನು ನಿನಗೆ ಮೊದಲ ಹೊಯ್ಕೊಡ್ಲಿ ಇಲ್ಲಿ ಬ್ಯಾಡ ಅಂತೇಳಿ.
ಈಗ ಹೆಂಗ್ ಮಾಡುದ
ಹೆಂಗ್ ಮಾಡುವ? ನೀನೇನ್ ಮಾಡ್ದಕತಿ? ನೀ ಏನ್ ಮಾಡ್ತಿ ಬಿಡ್ತಿ ಗೊತ್ತಿಲ್ಲ, ಒಟ್ಟ ನನ್ನಂತರ ನೀ ಉಳ್ಸಬೇಕ.
ಅಂದ್ರ ನಿನ್ ಉಳಿಸಿ ನಾ ಹಳ್ಳಕ್ ಬೀಳೆ?
ಏ ನಿನ್ ನಿನ್ ಮೊದಲ ಹೇಳಿಲ್ಲ ನಿನ್ ಮನಿ ಬ್ಯಾಡ ಅಂತೇಳಿ. ನೀನ ಏ ನಾನಾ ರಾಣಿ ನೀನ ರಾಜ ಅಂತ ಕರ್ಸಿ ಕರ್ಸುತ್ತ ಕರ್ಸಿ ಈಗ ನಿನ್ನ ಕುತ್ತಿಗೆ ಬರಲ್ಲ, ನನ್ನ ಮೇಲೆ ಹಾಕಕ್ ರೆಡಿ ಆಗಿದ್ದೀನಿ.
ಬಾಲ ತೆಗಿತೇವೆ, ಒದ್ ಒಳಗ್ ಬರಂದೇವು, ತೆಗಿ ಬಾಲ.
ಏ ಸುಮ್ ಕುಂದ್ರ, ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ. ಸುಮ್ ಬಾಯ್ ಮುಚ್ಕೊಂಡ್ ಬಾ ನನ್ ಹಿಂದ ಬಾ.
ಯಾಕೆ ಪಾರ್ವತಿ ನೀನ್ ಯಾಟ ನಂಬಿದ್ನ್ಯಾ? ಹಾ, ಯಾಕೆ ಕೇಳ ಮಟ್ಟ ಕೇಳಿದಿ? ಪಾರ್ವತಿ, ನೀನ್ ಎಷ್ಟ ನಂಬಿದ್ನ್ಯಾ, ನಂಬಿಸ್ ಕುತ್ತಿಗೆ ಹೋದಿ. ಇಲ್ಲಿ ಮನ್ಯಾಗ ಛೀ ಇಂತ ಕೇಳ ಮಟ್ಟ ಕೇಳಿದೆ ಅಂತ ಅನ್ಕೊಂಡಿದ್ದಿದ್ದಿಲ್ಲ ನಾ.
ಏನು ಕೀಳ್ ಮಟ್ಟಕ್ಕ? ಅದ್ರಾಗ ಏನೈತಿ? ಅವ ನನ್ ಇಷ್ಟಪಟ್ಟಾನ, ನಾ ಅವನ್ ಇಷ್ಟಪಟ್ಟಿನಿ. ನಾವಿಬ್ರು ಜೋಡಿ ಇರೋದ್ರಾಗ ಏನ್ ತಪ್ಪೈತಿ?
ಏನ ಇವನ್ ಇಷ್ಟಪಟ್ಟಿ ಮತ್ ನನ್ನ ಮ್ಯಾಗ ನನ್ನ ಪ್ರಾಣ ನನ್ನ ಮ್ಯಾಗ ಜೀವದನಿ ಎಲ್ಲ ಹೇಳಿದಿ, ಮದುವೆ ಆದಿ, ಪ್ರೀತಿ ಮಾಡಿ, ಮತ್ ಇದು ಎದಕ್ಕೆಲ್ಲ?
<laughs> ಹುಚ್ಚ ಹಳೆ ಹುಚ್ಚ, ನೀ ಏನ್ ಅನ್ಕೊಂಡಿದ್ದಿ? ಈಕಿ ನೀನ್ ಇಷ್ಟಪಟ್ಟ ಅಂತೇಳಿ. ಆಕಿ ನೀನ್ ಇಷ್ಟಪಟ್ಟಿಲ್ಲ ಹುಚ್ಚ, ಆಕಿ ಇಷ್ಟಪಟ್ಟಿರೋದು ನನ್ನ. ಆದ್ರೆ ನಿನ್ನ ತಕ್ಕ ಯಾಕದ ಆಗೋದತ್ತೇನೆ? ನಿನ್ ತಕ್ಕಿರೋ ದುಡ್ಡ ಆಸ್ತಿಗೋಸ್ಕರ ಅದನ್ನ ಈಕಿ ಹೆಸರಲ್ಲೇ ಮಾಡ್ಕೋಬೇಕಂತೇಳಿ ನಿನ್ನ ಮದುವೆ ಹೇಳ ಅಷ್ಟೇ. ನೀ ಊಟಕ್ಕೆ ಉಪ್ಪಿನಕಾಯಿ ಇದ್ದಾಗ ಆಕಿಗೆ ಬೇಕಾಗಿರೋ ಊಟ ನಾ. <laughs>
ಏಯ್ ನಿನ್ನ ನಾಚಿಗೆ ಬರಲ್ಲ? ಹಾ, ಮದುವೆ ಆದಿ ಹೆಣ್ಮಕ್ಳನ್ನ ಬೆನ್ನ ಹತ್ತಾಕ ತಿಳಿಯಲ್ಲ ನಿನಗ? ಇಟ್ಟೆಲ್ಲ ಹೊಲಸ್ ದಗದ ಮಾಡ್ಕಿಸಿ ನಾನ್ ನನಗ ಮಾತಾಡ್ತಿ? ನಿಮ್ಮಂತವ್ರದಿಂದನ ಎಷ್ಟೋ ಸಂಸಾರ ಹಾಳಾಗೈತಾವ, ಮಕ್ಕಳ ಮರಿ ಎಲ್ಲ ಬೀದಿಗೆ ಬೀಳಾಯ್ತಾವ, ನಾಚಿಕೆ ಬರಲ್ಲ ನಿನಗ?
ಏ ಬಿಡ ಅಣ್ಣ, ಬಿಡ. ಅವನ್ ಕಾಲರಿ ಕೈ ಹಾಕಾಕ ಎಷ್ಟ್ ಧೈರ್ಯ ನಿನಗ? ಅವ ನಾ ಇಷ್ಟಪಟ್ಟವ, ನಾನಾಗೆ ಕರ್ಸಿದ್ದ ಮನಿಗೆ. ಅಷ್ಟಕ್ಕೂ ಇಷ್ಟೆಲ್ಲಾ ಮಾತಾಡತ್ತಿಲ್ಲ, ಅವ ಹೇಳಿದ್ ಕರೆಕ್ಟ್ ಐತಿ. ನಾನ್ ನಿನ್ ಇಷ್ಟಪಟ್ಟಿರೋದು, ನಿನ್ನ ಮದ್ವೆ ಆಗಿರೋದು ಎಲ್ಲಾ ಬರೀ ನಾಟಕ. ನಿನ್ ರೊಕ್ಕಿನ ಸಂಬಂಧ, ನಿನ್ನ ಆಸ್ತಿ ಸಂಬಂಧ ಅಷ್ಟ. ನಾನ್ ನಿನ್ ಹಂತಾಕ ರೊಕ್ಕ ಇಸ್ಕೊಳ್ಳೋವಾಗ ನೀ ವಿಚಾರ ಮಾಡ್ಬೇಕಾಗಿತ್ತ, ಇಷ್ಟ್ ರೊಕ್ಕ ನನ್ ಹೆಂಡತಿಗೆ ಯಾಕ್ ಬೇಕು ಅಂತ. ಆದ್ರ ಪಾಪ ನಿಂಗೇನು ಗೊತ್ತಾಗಿಲ್ಲ. ಆದ್ರೆ ನಮಗ ಅನುಕೂಲ ಮಾಡ್ಕೊಟ್ಟಿದ್ದ. <laughs>
ಏನಂದಿ? ನೀ ನನ್ನ ಮದುವೆಯಾಗಿದ್ದು ಆಸ್ತಿ ಸಲುವಾಗಿ. ಇವತ್ತು ಹೇಳ್ತೀನಿ ಕೇಳ, ಈ ಆಸ್ತಿ ಒಳಗಾತು ನನ್ನ ಅಕೌಂಟ್ದಾಗಿಂದ ಒಂದ್ ರೂಪಾಯಿ ನಿನಗ ಹೋಗುದಿಲ್ಲ. ಅದೇನ್ ಮಾಡ್ತೀನಿ ನೋಡ್ತಾನ. ಇವತ್ತು ಹಿಡ್ಕೊಂಡು ಈ ಮನ್ಯಾಗ ನಿನಗ ಜಾಗಿಲ್ಲ, ಹೊರಗ್ ನಡೀದು ಒಂದ.
ಬಾಲು ನನ್ನ ಹೊರಗ ಹಾಕ್ತಾನಂತಿವ. ಹ್ಮ್.
ಸಾಹೇಬ್ರ ಸಾಹೇಬ್ರ, ಮೊನ್ನೆ ನಮ್ಮ ಅತ್ತಿ ಕಾಣಿಸ್ಲಿಲ್ರಿ, ಈಗ ನನ್ ಗಂಡ ಡ್ಯೂಟಿಗತ್ ಹೋದ ಮನೆಗೆ ಬಂದಿಲ್ರಿ.
ಹಾ, ಮನೆಗೆ ಬಂದಿಲ್ಲ?
ಹೌದ್ರಿ, ಎಲ್ಲಾ ಕಡೆ ಹುಡ್ಕ್ಯಾಡ್ ಬನ್ನಿ, ಅವ್ರ ಆಫೀಸ್ಗೂ ಹೋದೆ, ಅಲ್ಲೂ ಇಲ್ರಿ. ಡ್ಯೂಟಿಗತ್ ಹೋದವ್ರು ಹೊಳ್ಳಿ ಮನೆಗೆ ಬಂದಿಲ್ರಿ.
ಇದೊಳೆ ತೆನೆ ಮೇಲೆ ಹಿಡಿತಿಲ್ಲ ನಮಗ.
ಸಾಹೇಬ್ರ, ನೀವ್ ಏನ್ ಡ್ಯೂಟಿ ಮಾಡಾತೀರಿ? ನಮ್ಮ ಅತ್ತಿ ಕಾಣ್ಸಾತಿಲ್ಲ ಅಂತ ಹೇಳಿ ಯಾವಾಗ ಕಂಪ್ಲೇಂಟ್ ಕೊಟ್ಟಿದ್ವಿ ನಾವು, ನೀವು ಏನೇ ಹೇಳವಲ್ರಿ ಅದ್ರದ. ಈಗ ನೋಡಿದ್ರ ನನ್ ಗಂಡ ಕಾಣತಿಲ್ಲ. ಅಲ್ಲ, ನೀವ್ ಡ್ಯೂಟಿರ ಏನ್ ಮಾಡಾತೀರಿ ಅಂತೀನ.
ಮೇಡಮ್ ಅವರ, ನಾವು ಇನ್ಕ್ವೈರಿ ಮಾಡತ್ತಿದ್ವಿ, ಎಲ್ಲಾ ಕಡೆ ಮೆಸೇಜು ಕೊಟ್ಟದೀವು, ಮತ್ ನಾವು ಇನ್ನೂ ಪತ್ತೆ ಹಚ್ಚಿ ಹೇಳ್ಬೇಕಲ್ರಿ.
ನೋಡ್ರಿ ಸಾಹೇಬ್ರ, ನಮ್ ಸುತ್ತ ಏನ್ ನಡಾತದ ಅನ್ನೋದೇ ಅರ್ಥ ಆಗವಲ್ದ. ಮೊನ್ನೆ ನಮ್ಮ ಅತ್ತಿ ಕಳ್ಕೊಂಡ್ಲ, ಈಗ ನನ್ ಗಂಡ ಮನೆಗೆ ಬಂದಿಲ್ಲ. ನಾಳೆ ನನಗೇನಾಗ್ತೈತೆ ನನಗ್ ಗೊತ್ತಿಲ್ಲ. ನೀವ್ ಹಿಂಗ ಇದನ್ನ ಹಿಂಗ ಬಿಟ್ರ ನಾ ಅಂತೂ ಸುಮ್ಮಿರುದಿಲ್ಲ, ನಿಮ್ ಹೈಯರ್ ಆಫೀಸರ್ ಕಡೆ ಹೋಗಬೇಕಾಗ್ತೈತಿ. ನೀವೇನ್ ಮಾಡ್ತೀರ ಗೊತ್ತಿಲ್ಲ. ನನ್ ಗಂಡ ನನ್ ಮನಿ ಬರ್ಬೇಕಾ, ನಮ್ಮ ಅತ್ತಿ ನಮ್ ಮನಿ ಬರ್ಬೇಕಾ, ಅಷ್ಟೇ.
<laughs> ಎಷ್ಟು ಚೆನ್ನಾಗಿ ಹೆಣ್ಮಗಳದಾಳ ಅಂದ್ರ ನಾವು ಇದನ್ನ ಪೂರಾ ಇನ್ಕ್ವೈರಿ ಮಾಡ್ಲೇಬೇಕು. ಆಯ್ತು, ಎಲ್ಲಿ ಚಾವಿ ಕೊಟ್ರ ಯಾವ ಗಾಡಿ ಚಾಲು ಆಕತಿ ಅನ್ನೋದು ನಮ್ಮ ಕೈಯಾಗ ಗೊತ್ತೈತಿ. <laughs> ಹೇ ಬೈ, ನಿನ್ನ ಗಂಡಗ ಮತ್ ನಿಮ್ಮ ಅತ್ತಿಗೆ ಏನ್ ಮಾಡ್ಯಾರ ಹೇಳ. ಇರ್ಲಿಲ್ಲ ಅಂದ್ರ ನಾಟಕ ಮಾಡ್ತೀರ ನೀವು ಇಬ್ರು ಕೂಡಿಸಿ. ಏನೆಲ್ಲ ಮಾಡುದೆಲ್ಲ ಮಾಡಿ ಅವನು ನೀನು ಕೂಡ್ಕೊಂಡ್ ಕೇಸಿಂದ ಅವ್ರನ್ನ ಗಂಡನ ಕೊಲೆ ಮಾಡಿ ಕೇಸಿಂದ ಅತ್ತಿನ ಕೊಲೆ ಮಾಡಿ ನಾಟಕ ಎಬ್ಸಿರಿ. ಹೇಳ್ತಿರೋ ಇಲ್ಲ?
ಸರ, ನಮ್ಗೇನು ಗೊತ್ತಿಲ್ರಿ.
ಗೊತ್ತಿಲ್ಲ?
ಸರ ಸರ, ಅವನಿಗೆ ಹೊಡಿಬ್ಯಾಡ್ರಿ.
ಪಾರು ಪಾರಿ ನನ್ನ
ಸರ, ಅವನಿಗೆ ಹೊಡಿಬ್ಯಾಡ್ರಿ, ಅವನಿಗೆ ಹೊಡಿಬ್ಯಾಡ್ರಿ. ಹೇಳ್ತೀನ್ರಿ, ಎಲ್ಲಾ ಹೇಳ್ತೀನ್ರಿ. ಅದು ನಾನು ಇವನು ಕ್ಲೋಸ್ ಆಗಿರೋ ಮುಂದ ನಮ್ಮ ಅತ್ತಿ ಬಂದು ನೋಡ್ಬಿಟ್ಟಳ್ರಿ. ಅವಾಗ ನಮ್ಗ್ ಏನ್ ಮಾಡ್ಬೇಕನ್ನೋದೇ ತಿಳಿಲಿಲ್ಲ. ನಾವು ಎಷ್ಟೋ ಹೇಳಿದ್ವಿ ಆಕಿಗೆ, ಅತ್ತಿರಿ ಇದನ್ನೆಲ್ಲ ತಗೊಂಡೋಗಿ ನನ್ ಗಂಡ ಹೇಳ್ಬ್ಯಾಡ್ರಿ ಅಂತ. ಹಾಳಾದ್ ಮುದುಕಿ ನಮ್ ಮಾತೇ ಕೇಳಿಲ್ರಿ. ಅದಕ್ಕ ಅವತ್ತ
ಏ ಬಿಡು ನನ್ನ, ನನ್ ಮಗನಿಗೆ ಹೇಳ್ತೀನಿ ಬಿಡು ನನ್ನ, ಬಿಡು.
ಏ ನಂದ್ರೆ
ಏನೋ ಬಿಡು, ನಿನ್ನ ಮಗನಿಗೆ ಹೇಳ್ತಿ, ನೀ ಬದುಕಿದ್ರಲ್ಲ ನಿನ್ನ ಮಗನಿಗೆ ಹೇಳಾಕ. ಏಯ್ ಸರ್, ಅದು ಡೆಡ್ ಬಾಡಿನ ಹಂಗ ಮಣ್ಣಾಗ ಮುಚ್ಚಿದ್ರ ಇಲ್ಲ ಬೆಂಕ್ಯಾಗ ಸುಟ್ರ ಅದು ಗೊತ್ತಾಗೇ ಆಗ್ತೈತೆ ಅಂತ ಹೇಳಿ ಎರಡು ಡೆಡ್ ಬಾಡಿನ ಸಣ್ಣಗೆ ಕಡದ್ರಿ. ಕಡದ ಅದನ್ನ ನನ್ ಫ್ರಿಜ್ನಾಗ ಇಟ್ಟಿದ್ದೆವು. ಬಾಳ ದಿನ ಬಿಟ್ಟ ಎಲ್ಲಾ ಕಡೆ ಬ್ಯಾರೆ ಬ್ಯಾರೆ ದಿಕ್ಕಿಗ್ ಹೋಗಿ ಒಂದೊಂದ್ ಪೀಸ ಮಣ್ಣಾಗ ಮುಚ್ಚ ಬಂದೀವ್ರಿ.